ಸಂಪುಟದಿಂದ ಮಾಜಿ ಸಚಿವ rajanna ವಜಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತಿಮ್ಮಾಪುರ್ ಮಾತಾಡಿದರು. ಬಿಜೆಪಿಯವರು ಸುಮ್ಮನೆ ಹೇಳಿಕೆ ನೀಡ್ತಾ ಇದ್ದಾರೆ, ಇದರಲ್ಲಿ ಸುಮ್ಮನೆ ರಾಜಕಾರಣ ಮಾಡ್ತಾ ಇದೆ ಬಿಜೆಪಿ ಅಂಥೇಳಿ ಬಾಗಲಕೋಟೆಯಲ್ಲಿ ತಿಮ್ಮಾಪುರ್ ಮಾತಾಡಿದರು. ಸತ್ಯ ಹೇಳುವವರಿಗೆ ಕೈ ಪಕ್ಷದಲ್ಲಿ ಉಳಿಗಾಲ ಇಲ್ಲ ಎಂಬ ವಿಚಾರ ಬಿಜೆಪಿಯವ್ರಿಗಿದೆಯಾ? ಹಾಗಾದರೆ ಯತ್ನಾಳ್ರನ್ನ ಯಾಕೆ ತೆಗೆದ್ರು? ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಯಾಕೆ ತೆಗೆದ್ರು ಹೇಳಿ ಫಸ್ಟು. ಬಿಜೆಪಿಯಲ್ಲಿ ಸತ್ಯಕ್ಕೆ ಬೆಲೆ ಇದೇನಾ ಅಂಥೇಳಿ RB Timmapura ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಈಗ ಸತ್ಯ ಹೇಳೋರಿಗೆ congress ನಲ್ಲಿ ಬೆಲೆ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಬಿಜೆಪಿಯಲ್ಲಿದೆ, ಹಾಗಾದರೆ ಯತ್ನಾಳ್ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿದ್ರು, ಅದಕ್ಕೆ ಉತ್ತರ ಕೊಡಲಿ ಮೊದಲು ಅಂತ ಹೇಳಿದ್ದಾರೆ.
ಎತ್ತಿ ಹಿಡಿಯೋದು
ರಾಜಕಾರಣ
ಬಿ ಬಿ ಶ್ರೀರಾಮುಲು ಆಹ್ವಾನ ಮಾಡಿದ್ದಾರೆ rajanna.
ಯಾಕಂತಂದ್ರೆ ಆಹ್ವಾನ ಮಾಡಿದ್ದಾರೆ.
ರಾಮಲು ಆಹ್ವಾನ ಮಾಡ್ತಾನೆ, ಅವ್ರ ಬಾಟಾರ್ನ ಕೇಳ್ಕೊಂಡ್ರೆ ಹೇಳ್ತಾರೆ. ಹಂಗೆ ಸುಮ್ಮನೆ ಒಂದು ಸ್ಟೇಟ್ಮೆಂಟ್
ಸತ್ಯ ಹೇಳೋರಿಗೆ congress ನಲ್ಲಿ ಸತ್ಯ ಹೇಳೋರಿಗೆ congress ನಲ್ಲಿ ಉಳಿಗಾಲ ಇಲ್ಲ ಅಂತೇಳಿ ಬಿಜೆಪಿ ಅವರು.
ಅಂತ ಅವರಲ್ಲಿ ಇದೇನ ಅಂತ ಯತ್ನಾಳ್ ಯಾಕೆ ಹಾಕಿದ್ರು? ಯತ್ನಾಳ್ ಸುಳ್ಳು ಹೇಳಿದ ಯಾಕೆ ಯಾಕೆ ತೆಗ್ದಾರ ಅನ್ನೋದು ಹೇಳಿ ಜನ. ಯತ್ನಾಳ್ ಅವ್ರು ಯಾಕೆ ತೆಗ್ದಾರ ಅಂತ ಹೇಳಿ ಜನ. ಅವರಲ್ಲಿ ಸತ್ಯಕ್ಕೆ ಬೆಲೆ ಇದೇನ ಅವ್ರಿಗೆ? ನಮ್ಮಲ್ಲಿ ಏನಿಲ್ಲ ಅಂತ. ಯತ್ನಾಳ್ ಅವ್ರನ್ನ ತೆಗ್ದಾಗ ಗೊತ್ತಿದೆ ನನಗೆ, ಅದಕ್ಕೆ ತೆಗ್ದ್ರು ಯಾವ ಥರ ಹೇಳಿದ್ದಾರೆ.
rajanna ಅವ್ರನ್ನ ಎತ್ತಿ ಹಿಡಿಯೋದು.